ಕನ್ನಡ ಚಿತ್ರರಂಗದ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಯುವಕರ ಹೃದಯದಲ್ಲಿ ಆರತಿ ಬೆಳಗಿದ ಸಹಜ ಸುಂದರಿ ಈಕೆ. ಸುಮಾರು ನೂರ ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿದ್ದ ಇವರು ಗೆಜ್ಜೆ ಪೂಜೆ ಸಿನಿಮಾದಿಂದ ತಮ್ಮ ವೃತ್ತಿ ಜೀವನವನ್ನ ಆರಂಭ ಮಾಡ್ತಾರೆ. ಯಾವುದೇ ಪಾತ್ರವಾದರೂ ಸರಿ, ಅದಕ್ಕೆ ಜೀವ ತುಂಬಿ ಕಣ್ಣಿನಲ್ಲೇ ಮೋಡಿ ಮಾಡಿ ಪ್ರೇಕ್ಷಕರನ್ನ ಪರವಶಗೊಳ್ಳುವಂತೆ ಮಾಡುತ್ತಿತ್ತು ಇವರ ಅಮೋಘ ಅಭಿನಯ. ಹೌದು, ನಾನಿವತ್ತು ಹೇಳ್ತಿರೋದು ರಾಮಾಚಾರಿಯ ಅಲಮೇಲು ಕನ್ನಡ ಚಿತ್ರರಂಗದ ರಂಗನಾಯಕಿ ಆರತಿಯವರ ಬಗ್ಗೆ. ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಂಡು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ್ದ ಆರತಿಯವರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಸಾಕಷ್ಟು ಏರುಪೇರುಗಳನ್ನ, ವಿವಾದಗಳನ್ನ ಎದುರಿಸಬೇಕಾಯಿತು. ವೈಯಕ್ತಿಕ ಕಾರಣದಿಂದಲೂ ಅಥವಾ ಸಿನಿ ಜೀವನ ಸಾಕೆನಿಸಿತೋ ಏನೋ, ಚಿತ್ರರಂಗವನ್ನ ತೊರೆದು ಹೋದ ಅವರು ಮತ್ತೆ ಬಣ್ಣದ ಲೋಕದ ಕಡೆ ಮರಳಲೇ ಇಲ್ಲ. ಹಾಗಿದ್ರೆ ನಟಿ ಆರತಿಯವರು ಚಿತ್ರರಂಗದಿಂದ ಕಣ್ಮರೆಯಾಗಿದ್ದು ಯಾಕೆ? ಆರತಿಯವರ ವೈಯಕ್ತಿಕ ಜೀವನ ಯಾವ ಸಿನಿಮಾಗೂ ಕೂಡ ಕಡಿಮೆ ಇಲ್ಲ. ತಮ್ಮನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ್ದ ದಿಗ್ಗಜ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ತೋಳ ತೆಕ್ಕೆಗೆ ಬಿದ್ದು ಆರತಿಯವರು ಅವರನ್ನ ವಿವಾಹವಾಗ್ತಾರೆ ಕೂಡ. ನಂತರ ಆ ಹೊಸ ವ್ಯಕ್ತಿಗಾಗಿ ಪುಟ್ಟಣ್ಣನವರನ್ನ ಆರತಿಯವರು ಬಿಟ್ಟು ಹೋದ್ರ. ಹಾಗಿದ್ರೆ ಆರತಿ ಈಗ ಹೇಗಿದ್ದಾರೆ, ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಅವರ ಕುಟುಂಬ, ಗಂಡ, ಮಕ್ಕಳು ಇದೆಲ್ಲದರ ಕುರಿತ ಸಂಕ್ಷಿಪ್ತ ವಿವರಣೆ ಇಲ್ಲಿದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದ ಆರತಿಯವರ ಊರು ಅರಕಲಗೂಡಿನ ಕುಶಾಲನಗರದ ಅರಿಗಲ್ಲು. ಆರತಿಯವರ ಮೂಲ ಹೆಸರು ಭಾರತಿ. ಆದರೆ ಅದಾಗಲೇ ಚಿತ್ರರಂಗದಲ್ಲಿ ಭಾರತಿ ಹೆಸರಿನ ನಟಿ ಇದ್ದ ಕಾರಣ ಇವರಿಗೆ ಆರತಿ ಎಂದು ನಾಮಕರಣ ಮಾಡಲಾಯಿತು. ಆರತಿ ಎಂಬ ಆಲದ ಮರ ಕನ್ನಡ ಚಿತ್ರರಂಗವನ್ನ ತನ್ನ ಮನೋಜ್ಞ ಅಭಿನಯದಿಂದ ಆವರಿಸಿಕೊಂಡಿದ್ದು ಇತಿಹಾಸ. ಆರತಿಯವರು ಪುಟ್ಟಣ್ಣ ಕಣಗಾಲವರ ನಿರ್ದೇಶನದ ಗೆಜ್ಜೆ ಪೂಜೆ ಚಿತ್ರದಲ್ಲಿ ನಾಯಕನ ತಂಗಿ ಪಾತ್ರವನ್ನ ಮಾಡುವ ಮೂಲಕ ಚಿತ್ರರಂಗವನ್ನ ಪ್ರವೇಶಿಸಿದ್ರು. ಕಾದಂಬರಿ ಆಧಾರಿತ ಸೃಜನಾತ್ಮಕ ಕ್ರಿಯಾತ್ಮಕ ಸಿನಿಮಾಗಳಲ್ಲಿ ಅಭಿನಯಿಸಿ ಸ್ಟಾರ್ ನಟಿಯಾಗಿ ಬೆಳೀತಾರೆ. ಹೌದು, ಕನ್ನಡದ ದಿಗ್ಗಜ ನಟರುಗಳಾದ doctor Rajkumar, doctor Vishnuvardhan, doctor Ambareesh, Srinath, Lokesh, Anantnag, Jai Jagadish, Shankar Nag, Rajesh, Prabhakar, Sharath Babu, Kalyan Kumar ಸೇರಿದಂತೆ ಅನೇಕ ಮೇರು ನಟರ ಜೊತೆಗೆ ತೆರೆ ಮೇಲೆ ಮಿಂಚು ಹಾರಿಸಿದ್ರು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಸುಮಾರು ಹನ್ನೆರಡು ಸಿನಿಮಾಗಳಲ್ಲಿ ಆರತಿ ಬಣ್ಣ ಹಚ್ಚಿದ್ರು. ಹಾಗೆ ತಮ್ಮ ಸಿನಿ ಬದುಕಿಗೆ ನಾಂದಿ ಹಾಡಿದ ಪುಟ್ಟಣ್ಣ ಕಣಗಾಲ್ ಆರತಿ ಅವರ ಸಂಬಂಧದ ಬಗ್ಗೆ ಅಂದು ಚಿತ್ರರಂಗದಲ್ಲಿ ಟಾಕ್ ಶುರುವಾಗಿತ್ತು. ಇವರಿಬ್ಬರ ಪ್ರೀತಿ ವಿಷಯ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇನ್ನು ವಿವಾಹಿತರಾಗಿದ್ದ ಪುಟ್ಟಣ್ಣ ಕಣಗಾಲ್ ಅವರನ್ನ ಬಿಳಿ ಹೆಂಡತಿ ಸಿನಿಮಾದ ಸಂದರ್ಭದಲ್ಲಿ ಆರತಿ ಮದುವೆ ಆದ್ರು ಅನ್ನೋ ಮಾಹಿತಿ ಇದ್ದು, ಮುಂದೆ ಫಲಿತಾಂಶ ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ಆರತಿ ಮತ್ತು ತಮ್ಮ ಮದುವೆ ವಿಷಯವನ್ನ ಪುಟ್ಟಣ್ಣ ಕಣಗಾಲ್ ಅವರೇ ಅನೌನ್ಸ್ ಮಾಡಿದ್ರು ಎಂಬ ಮಾಹಿತಿ ಇದೆ. ಆದ್ರೆ ಇವರಿಬ್ಬರ ದಾಂಪತ್ಯ ಜೀವನ ಹೆಚ್ಚು ದಿನಗಳ ಕಾಲ ಉಳಿಲಿಲ್ಲ. ವೈಯಕ್ತಿಕ ಭಿನ್ನಾಭಿಪ್ರಾಯದಿಂದ ಸಂಸಾರದಲ್ಲಿ ವೈಮನಸ್ಸು ಮೂಡಿ ಪುಟ್ಟಣ್ಣ ಮತ್ತು ಆರತಿ ದಾಂಪತ್ಯ ಜೀವನ ಮುರಿದು ಬಿತ್ತು.
ಪುಟ್ಟಣ್ಣ ಮತ್ತು ಆರತಿ ನಡುವೆ ವೈಮನಸ್ಸು ಮೂಡಲು ಅದೊಬ್ಬ ವ್ಯಕ್ತಿಯ ಎಂಟ್ರಿಯೂ ಕಾರಣ ಎಂಬ ಮಾಹಿತಿ ಇದೆ. ಹೌದು, ರಾಜಕೀಯದಲ್ಲಿ ಆಸಕ್ತಿಯನ್ನ ಹೊಂದಿದ್ದ ಆರತಿ ರಾಜಕಾರಣಕ್ಕೂ ಕೂಡ ಎಂಟ್ರಿ ಕೊಡ್ತಾರೆ. ರಾಜಕೀಯಕ್ಕೆ ಬಂದಂತಹ ಆರತಿಯವರ ಜೊತೆಗೆ ಆ ವ್ಯಕ್ತಿಯ ಒಡನಾಟ ಹೆಚ್ಚಾಗುತ್ತೆ. ಆ ವ್ಯಕ್ತಿ ಬೇರಾರೂ ಅಲ್ಲ, ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ಸಂಪುಟದಲ್ಲಿ ಪ್ರವಾಸೋದ್ಯಮ ಹಾಗೂ ಶಿಕ್ಷಣ ಸಚಿವರಾಗಿದ್ದ ಎಂ ರಘುಪತಿಯವರು. ಎಂ ರಘುಪತಿ ಆರತಿ ನಡುವಿನ ಆತ್ಮೀಯ ಸ್ನೇಹ ಪುಟ್ಟಣ್ಣರಿಂದ ಆರತಿ ದೂರಾಗಲು ಕಾರಣವಾಯಿತು ಅನ್ನೋ ಮಾತಿದೆ. ಕೆಲ ದಿನಗಳಲ್ಲಿ ಪುಟ್ಟಣ್ಣ ಮಾನಸಿಕವಾಗಿ ಕುಗ್ಗಿ ಹೋಗಿ ಖಿನ್ನತೆಗೆ ಜಾರ್ತಾರೆ. ಸ್ವಲ್ಪ ದಿನಗಳಲ್ಲಿ ಪುಟ್ಟಣ್ಣ ಕಣಗಾಲ್ ವಿಧಿವಶರಾಗ್ತಾರೆ. ಆದರೆ ಇತ್ತ ಕೈ ಕೈ ಹಿಡಿದು ಸುತ್ತಾಡಿದ್ದ ಆರತಿ ರಘುಪತಿ ಸ್ನೇಹ ಕೂಡ ಹೆಚ್ಚು ಕಾಲ ಉಳಿಯಲೇ ಇಲ್ಲ. ಬಳಿಕ ಆರತಿ ಚಂದ್ರಶೇಖರ್ ದೇಸಾಯಿ ಗೌಡರ್ ಎಂಬುವರನ್ನ ಮದುವೆಯಾಗಿ ಅಮೆರಿಕದಲ್ಲಿ ಸೆಟ್ಲ್ ಆಗಿಬಿಟ್ರಂತೆ. ಆರತಿಯವರಿಗೆ ಯಶಸ್ವಿನಿ, ಪ್ರೀತಿ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಅವರೆಲ್ಲರೂ ಅಮೆರಿಕದಲ್ಲೇ ನೆಲೆಸಿದ್ದಾರಂತೆ. ಮಕ್ಕಳ ಭವಿಷ್ಯ, ವಿದ್ಯಾಭ್ಯಾಸ, ಮಕ್ಕಳು ತಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳಿ ಮಕ್ಕಳಿಗೆ ಟೈಮ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಸಿನಿ ರಂಗವನ್ನ ತೊರೆದ್ರು ಅನ್ನೋ ಮಾತುಗಳು ಕೂಡ ಇದೆ. ಗಂಡ ಮಕ್ಕಳ ಜೊತೆಗೆ ಅಮೆರಿಕದಲ್ಲೇ ಬದುಕನ್ನ ಸಾಗಿಸ್ತಿದ್ದಾರಂತೆ. ಇನ್ನು ಸಾರ್ವಜನಿಕ ಜೀವನದಿಂದ ದೂರವೇ ಉಳಿದಿರುವ ಆರತಿಯವರು ಹೆಚ್ಚಾಗಿ ಆಧ್ಯಾತ್ಮಿಕ ನೆಲೆಯಲ್ಲಿ ಜೀವನ ಸಾಗಿಸ್ತಿದ್ದು ಬದುಕಲ್ಲಿ ಶಾಂತಿ ನೆಮ್ಮದಿಯನ್ನ ಕಂಡುಕೊಂಡಿದ್ದಾರಂತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡ ಟೈಗರ್ ಸಿನಿಮಾದ ನಂತರ ಆರತಿ ಮತ್ತೆ ಸಿನಿಮಾಗಳಲ್ಲಿ ನಟಿಸಲಿಲ್ಲ. ಎಂಬತ್ತರ ದಶಕದಲ್ಲಿ ದೂರದರ್ಶನಕ್ಕಾಗಿ ಧಾರಾವಾಹಿಯನ್ನು ಕೂಡ ನಿರ್ಮಿಸಿದ್ರು. ಬಹಳ ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಐದರಲ್ಲಿ ಮಿಠಾಯಿ ಮನೆ ಮೂಲಕ ಮತ್ತೆ ಚಿತ್ರರಂಗಕ್ಕೆ ಬರ್ತಾರೆ. ಆದರೆ ನಟಿಯಾಗಿ ಅಲ್ಲ, ಬದಲಿಗೆ ನಿರ್ದೇಶಕಿಯಾಗಿ. ಮಿಠಾಯಿ ಮನೆ ಚಿತ್ರವನ್ನ ಆರತಿ ನಿರ್ದೇಶನ ಮಾಡ್ತಾರೆ. ಅವರ ಪುತ್ರಿ ಯಶಸ್ವಿನಿ ಈ ಚಿತ್ರಕ್ಕೆ ಕಥೆ ಬರೆದಿದ್ರು. ಪತಿ ಚಂದ್ರಶೇಖರ್ ಈ ಚಿತ್ರವನ್ನ ನಿರ್ಮಿಸಿದ್ರು. ಎರಡು ಸಾವಿರದ ನಾಲ್ಕು ಐದನೇ ಸಾಲಿನಲ್ಲಿ ಈ ಸಿನಿಮಾಗೆ ಉತ್ತಮ ಮಕ್ಕಳ ಚಿತ್ರ ಪ್ರಶಸ್ತಿ ಕೂಡ ಬಂತು. ಸಿನಿ ಬದುಕಿನಲ್ಲಿ ಅದ್ಭುತ ಯಶಸ್ಸು ಕಂಡು ವೈಯಕ್ತಿಕ ಜೀವನದಲ್ಲಿ ವಿವಾದಕ್ಕೆ ಗುರಿಯಾಗಿ ಟೀಕೆಗಳನ್ನು ಎದುರಿಸಿದ ಆರತಿಯವರು ಸಮಾಜಕ್ಕೆ ಮಾಡ್ತಿರುವ ಸೇವೆ ಎಂಥದ್ದು ಗೊತ್ತಾ ಎಂದು ಪ್ರಚಾರ ಬಯಸದ ಆರತಿಯವರು ಎಷ್ಟೋ ಮಂದಿಯ ಬಾಳಿಗೆ ಬೆಳಕಾಗಿದ್ದಾರೆ ಅನ್ನೋದನ್ನ ನೀವು ತಿಳಿದಿದ್ದೀರಾ. ಸಾಮಾಜಿಕ ಸೇವೆಯಲ್ಲಿ ದೀನರಿಗೆ ದಾನ ಮಾಡುವಲ್ಲಿ ಆರತಿಯವರು ನಿರತರಾಗಿದ್ದಾರೆ. ಆರತಿಯವರು ಅಮೆರಿಕದಲ್ಲಿ ನೆಲೆಸಿದ್ರೂ ಕೂಡ ಸಮಾಜ ಸೇವೆಯನ್ನ ಮುಂದುವರೆಸಿದ್ದಾರೆ. ಉತ್ತರ ಕರ್ನಾಟಕದ ಕೆಲವೊಂದು ಹಳ್ಳಿಗಳನ್ನ ದತ್ತು ಪಡೆದಿರುವ ಆರತಿ ಆ ಹಳ್ಳಿಗಳಿಗೆ ಆಸ್ಪತ್ರೆ, ಶೌಚಾಲಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರಂತೆ. ಜೊತೆಗೆ ಚಾಮರಾಜನಗರದಲ್ಲಿ ಡಾಕ್ಟರ್ ಜಿಎಸ್ ಶಿವರುದ್ರಪ್ಪ ಅವರ ಮಗ ನಡೆಸ್ತಾ ಇರುವ ದೀನಬಂಧು ಮಕ್ಕಳ ಮನೆ ಅನಾಥಾಶ್ರಮಕ್ಕೆ ಹಾಸ್ಟೆಲ್ ಕಟ್ಟಡ ಕಟ್ಟಿಸಿಕೊಟ್ಟು ಎರಡು ಕೋಟಿ ರೂಪಾಯಿ ದಾನ ನೀಡಿದ್ದಾರೆ. ಜೊತೆಗೆ ಶಾಲೆಗಳನ್ನು ದತ್ತು ಪಡೆದು ಮಕ್ಕಳ ವಿದ್ಯಾಭ್ಯಾಸದ ಖರ್ಚು ವೆಚ್ಚವನ್ನು ಕೂಡ ನೋಡ್ಕೊಳ್ತಿದ್ದಾರೆ. ಇನ್ನು ಆರತಿಯವರು ಆಗಿಂದಾಗ್ಲೇ ಕೋಲಾರಕ್ಕೆ ಭೇಟಿಯನ್ನ ನೀಡ್ತಾರೆ ಎನ್ನಲಾಗಿದೆ. ಯಾಕಂದ್ರೆ ಕೋಲಾರದಲ್ಲೂ ಕೂಡ ಕೆಲವು ಗ್ರಾಮಗಳನ್ನ ನಟಿ ಆರತಿ ದತ್ತು ಪಡೆದಿದ್ದಾರಂತೆ. ನಿಜಕ್ಕೂ ಆರತಿಯವರ ಈ ಸಮಾಜಮುಖಿ ಕೆಲಸ ಕಾರ್ಯಗಳು ಶ್ಲಾಘನೀಯ ಮತ್ತು ಅನೇಕರಿಗೆ ಸ್ಫೂರ್ತಿ.